ನನ್ನೆಲ್ಲವ ಜಾಸ್ತಿ ಓಡಾಡಿಕ್ಕ ಏನೋ ಸಾಕದಂಗಾಯ್ತ. ಉಂಡು ತಲೆ ಇಕ್ಕಿದ್ದೆ ಮಕ, ನಿದ್ದೆ ಹೆಂಗ್ ಗೊತ್ತು ಅಂತಾನೆ ಗೊತ್ತಾಗ್ಲಿಲ್ಲ. ಸಾಕಾತು, ಗಣೇಶ್ಗೆ ದುಡ್ಡ ಕೇಳಕ್ ಓಡಾಡಿ ಓಡಾಡಿ ಸಾಕಾತು. ಅಲ್ಲೇ ಲೇಟ್ ಆಯ್ತೆ. ಆಕಿಂದ ಸ್ಕೂಲಿಗೆ ಬೇರೆ ಹೋಗ್ಬೇಕು. ಆಟೊತ್ತಿಗೆ ಯಾರ ತಗನ ಒಂದೀಟ ದುಡ್ಡ ಕೇಳಕ್ಕೆ ಹೋಗ್ಬೇಕು. ಇವನು ಬಾರ ಅಂದಿದ್ದೆ, ಬೇಗ ಬರ್ಲಿಲ್ಲ. ಇವನು ಎಲ್ ಮನೆ ಕೇಳೋನು ಆರಾಕೊಂಡು ಅಮ್ಮಕ್ಕಿಂದ ಸಾಕಾಯ್ತೆ ಅಂತಾನ. ಇವನು ನಾನೇ ಹೋಗಿ ಎಬ್ರಿಸ್ಬೇಕೋ ಏನೋ. ಹೋಗತ್ತ. ಇಂಥವನ್ನೆಲ್ಲ ಕಟ್ಕೊಂಡು ಏನ್ ಮಾಡೋದಪ್ಪ, ಒಂಚೂರು ಜವಾಬ್ದಾರಿ ಇಲ್ಲ. ಜವಾಬ್ದಾರಿಯ ಕಲ್ತ್ಕೋಬೇಕು ಇವರೆಲ್ಲ. ತಡಿ, ಒಂದೀಟ ಕಾಫಿ ಕುಡ್ದು ಹೋಗೋಣ. ನಿದ್ದೆದು ಮಂಪ್ರು ಹೋಗ್ತೈತಿ ಕಾಫಿ ಕುಡಿದ್ರೆ. ಏನ್ ಮಾಡ್ತಾವ್ರ ನಮ್ಮ ಅಜ್ಜಿಯವರು ನೋಡೋಣ, ಹೋಗ್ತೀನಿ ತಡಿ. ಹಲೋ ಮಿಸ್ಟರ್ ತಿಪ್ಪಜ್ಜ ವೈಫು, ಏನ್ ಮಾಡ್ತಿದ್ದೀರಾ ಒಳಗೆ? ಬನ್ನಿ ಆಚೆ.
ಏ ಪಾಪ, ನನ್ನೇನು ಉಲಿಕಿದ್ದು? ಯಾತ ಉಲಿಕಿದ್ದು? ಓ, ಇವನ್ಗೇನು ಕುಕ್ಕಮ್ಮಕ್ಕಾಗಲ್ವೇನೋ? ಓಹೋ, ಏನೇನೋ ಕೂಗ್ತಾ ನಂಗೇನೆ.
ಏನಿಲ್ಲ, ಅಜ್ಜಿ ಅಂದ್ರೆ ನೀನ್ ಬರಲ್ವಲ್ಲ, ಅದಕ್ಕೆ ಹಂಗ್ ಹೋಗಿದ್ದು. ಹಂಗಾರೆ ಬತ್ತಿ ಅಂತಾನ. ನಿಂಗೇನಾರ ಅರ್ಥ ಆತೆ?
ಹ್ಞೂ, ಏನು ಹೇಳು ಉಲಿಕಿದ್ದು? ಓ, ನಾನು ಒಲೆ ಮೇಕೆ ರೊಟ್ಟಿಗೆ ಇದನ್ನಿಕ್ಕಿದ್ದೀನಿ, ನೀರಿಗೆ ಬಂದಿದ್ದೀನಿ ರೊಟ್ಟಿ ಹಾಕೋಣ ಅಂತಾನ. ನೀನೇನು ಕೂಗಿದ್ದು ಹೇಳು.
ಏ, ಏನಿಲ್ಲ, ಕಾಪಿ ಗೀಪಿ ಕೊಡ್ತೇನ ಅಂತಾನ.
ಹ್ಞೂನಪ್ಪ, ಮೈಸೂರು ಮಹಾರಾಜ ಅಲ್ವೇ ನೀನು? ಹ್ಞೂ, ತಂದು ಮುಂದಕ್ಕೆ ಕೊಡಬೇಕು. ಓ, ಬಾರ ಒಲೆ ಮುಂದಕ್ಕೆ, ಎದ್ದು ಬಂದು ಕುಡಿ. ಹ್ಞೂ, ಬಂದು ನೋಡಪ್ಪ, ಕೋತಿ ಬಾಲ, ವಾನರ ಸೈನ್ಯ. ಹ್ಞೂ, ಇನ್ನೊಂದು ಅದೆಲ್ಲೋತು, ಅದೊಂದು ಕಪ್ಪಿ. ಓ ಅಜಯ್, ಯಾಕಜಯ್ ಹಂಗಂತೆ ನಮ್ಮನ್ನ ವಾನರ ಸೈನ್ಯ ಅಂತಾನ? ಏ, ಫಸ್ಟ್ ತಿನ್ಕೊಂಡು ಮಾತಾಡೋ, ಓಡೋದ್ ಬಿಟ್ಟು. ಏ, ಏನಿಲ್ಲ ಕಣಜ್ಜಿ, ಅದು ಏನೋ ಒಂದು ವಿಷಯ ಹೇಳ್ಬೇಕಿತ್ತು, ಅದಕ್ಕೇನೆ ಓಡ್ ಬಂದೆ. ಏನಿಲ್ಲ, ಹೇಳು. ಇನ್ನತ್ತಿರ್ತತಪ್ಪ ನಿಮ್ಮಿಬ್ಬರದು ವಿಷಯ? ಹ್ಞೂ, ಗಣೇಶನ್ ಕೂರ್ಸಕ್ಕೆ ದುಡ್ಡು ಇಸ್ಕೊಂಬರಕ್ಕೆ ಹೋಗೋದಲ್ವೇ ವಿಷಯ? ಹ್ಞೂ, ಅದಕ್ಕೆ ಇಬ್ರು ತಯಾರಾಗಿ ನಿಂತಿದ್ದೀರಾ ಅಲ್ಲೇನೆ ಹೋಗಕ್ಕೆ. ಹ್ಞೂ, ಹೋಗ್ರಿ ಹೋಗ್ರಿ. ಅದೇನಿಕ್ತೀರೋ ಅದೇನು ಮಾಡ್ತೀರೋ ಏನೋ ಭಗವಂತಗೆ ಗೊತ್ತು.
ಓ ಕಿರಣ, ಯಾಕಲ್ಲ ಹಂಗ್ ಹೊಡ್ಕೊಂಬಂದೆ? ನಾನು ಹಿಂಗ್ ಹೊಡ್ಕೊಂಬ ಅಂತ ಹೇಳಿದ್ನೆ. ನಾನೇ ಬರ್ತಿರ್ಲಿಲ್ವ ಅಲ್ಲಿ ರೋಡಿಗೆ? ಇಬ್ರು ಹೋಗ್ಬೋದಾಗಿತ್ತು. ಇಲ್ಲಿ ಬಂದು ನಮ್ಮ ಅಜ್ಜಿ ತಗ ಬೇರೆ ಬಯಸ್ತಾನಂತ.
ಲೋ, ನಿಂಗೆ ಗೊತ್ತೇನೋ? ನೀನು ನಾಳೆ ಮರ್ತೋಗಿದ್ಯೇನೋ? ಅವತ್ತ ಮೇಷ್ಟ್ರು ಪರೀಕ್ಷೆ ಐತೆ ಅಂತ ಹೇಳಿದ್ರಲ್ಲ, ಮರ್ತೋದೇನಲ್ಲ ನೀನು ನಾಳೆನೆ? ಯಪ್ಪ ದೇವ್ರೆ!
ಲೋ ಕಿರಣ, ಪರೀಕ್ಷೆ ಐತೇನಲ್ಲ? ಯಪ್ಪ, ನಂಗ್ ಮರ್ತೆ ಹೋಗೈತಲ್ಲೋ. ಏನ ಮಾಡೋದೀಗ?
ನನ್ನೆಲ್ಲನ ನಾವು ಗಣೇಶನ್ಗೆ ದುಡ್ಡು ಇಸ್ಕೊಂಬಕ್ ಹೋಗಿ ಓದು ಇಲ್ಲ ಬರ್ದು ಇಲ್ಲ. ಈಗ ಮತ್ತಿಂದ ಬೆಳಗ್ಗೆ kannada ಇರೋದು, ಮಧ್ಯಾಹ್ನಕ್ಕೆ ಗಣಿತ ಇರೋದು. ಯಪ್ಪ, ಏನು ಮಾಡೋದೀಗ? ನಮಗೇನೂ ಬರಲ್ಲ, ನಾವೇನೂ ಓದಿಲ್ಲ. ಆಮೇಕಿಂದ ಮೊಗ್ಗಿ ಕೊಡ್ತಾರಂತೆ, ಆಮೇಲೆ ಕೂಡೋದು ಕಳೆಯೋದು ಲೆಕ್ಕ ಎಲ್ಲ ಕೊಡ್ತಾರಂತೆ. ಆಮೇಕಿಂದ ಈ ಸತಿ ಗುಣಕಾರ ಲೆಕ್ಕನೂ ಕೊಡ್ತಾರಂತೆ ಕಣೋ.
ಯಾರೆಲ್ಲ ಹೇಳಿದ್ದೆಲ್ಲನ?
ಅವಮ್ಮಣಿ ಪುಷ್ಪ ಪುಷ್ಪ ಐತಲ್ಲ, ಆ ಹುಡುಗಿ ಹೋಳ್ತು ಹಂಗಂತಾನ. ಆಮೇಕಿಂದ ಎಲ್ಲ ಓದ್ಕೊಂಡೈತಂತ ಹುಡುಗಿ.
ಹೌದೇನಲ್ಲ? ಆಮೇಕಿಂದ ಏನ ಮಾಡದೀಗ? ನಮ್ಮ ಅಜ್ಜಿಗೆ ನನಗೆ ಗೊತ್ತಾಯ್ತು ಅಂದ್ರೆ ಏನಿಲ್ಲ, ನಮ್ಮ ಅಪ್ಪ ಹಿಂಗೆ ಹೇಳಿ ಆಮೇಲೆ ಮ್ಯಾಸಿಕಾಯಿ ಊದ ಹಾಕಿಸ್ತೈತಿ. ಪರೀಕ್ಷೆ ಟೈಮಾಗೆ ಪರೀಕ್ಷೆ ಬರೆಯಕ್ ಹೋಗ್ದಲೆ ಆ ಗಣೇಶನ್ ದುಡ್ಡು ಇಸ್ಕೊಂಬಕ್ ಹೋಯರಿ ಅಂತಾನ. ಆಮೇಕಿಂದ ಆಮೇಲೆ ನೆನ್ನೆ ದಿವಸ ಆ ಸಣ್ಣ ಹಿಂಗ್ ಮಾಡಿವಲ್ಲ, ಅವ ಏನಾರ ಮನ್ಗಿಂತ ಬಂದು ಹೇಳಿರ್ ಏನೋ ಗತಿ.
ಏನ್ ಗತಿ, ಶಿವನೇ ಗತಿ. ಈಗ ಅದಿರ್ಲಿ, ಈಗ ಪರೀಕ್ಷೆದೇಳು. ಏನಾನ ಪರೀಕ್ಷೆ ಫೇಲಾದ್ರೆ ಮೇಷ್ಟ್ರು ಬಿದ್ರು ದಂಡೆ ತಕೊಂಡು ಗೆಣ್ಣೆ ಮ್ಯಾಗ ಬಿಡ್ತಾರಲ್ಲ, ಅದು ಹೇಳು, ಏನ ಮಾಡೋದೀಗ?
ಏ ತಡಿ ತಡಿ, ಏನಾರ ಒಂದ್ ಐಡಿಯಾ ಮಾಡೋಣ, ತಡಿ ತಡಿ. ಲೋ ಲೋ ಕಿರಣ, ಬಂತು ಕಣ ಐಡಿಯಾ ಬಂತು. ಏನ್ ಗೊತ್ತೇ, ಅವಮಣಿ ಪುಷ್ಪ ಎಲ್ಲ ಓದೈತೆ ಅಂದಲ್ಲ, ಅಮ್ಮಣಿತೆಗೆ ಅಮ್ಮನಿಗೆ ಏನಾರ ಕೊಡ್ತೀವಿ ಅಂತೇಳಿ. ಏನಿಲ್ಲ, ನಮ್ಮ ಅಜ್ಜಿ ಹೆಂಗ ಓದ್ಲಿಕ್ಕೆ ಐತಲ್ಲ, ಈ ಬಿಸಿ ಬಿಸಿ ಇಡ್ಲಿ ಮಾಡ್ತೈತೆ, ಇಡ್ಲಿ ಚಟ್ನಿ ತಗೊಂಡೋಗ್ ಕೊಟ್ಟು ತೋರ್ಸಮಣಿ ಇವತ್ತೊಂದಿನ ಅಂತಾನೆ ಏನಾರ ಪೂಸಿ ಹೊಡೆದು ತೋರಿಸ್ಕೊಂಬನ ಬಾ. ಆಮೇಕಿಂದ ಪರೀಕ್ಷೆಗೆ ಫೇಲಾದ್ರೆ ಏನಿಲ್ಲ, ಗಣೇಶನ್ ಕೂರ್ಸಕ್ಕೂ ಬಿಡಲ್ಲ, ಮಾಡಕ್ಕೂ ಬಿಡಲ್ಲ, ಹೇಳಕ್ ಹೋಗೋದ್ ಬೇಡ. ಬಾ ಬಾ ಹೋಗೋಣ, ಅಮ್ಮಣಿ ಎಲ್ಲ ಐತ್ ನಡಿ ಹೋಗೋಣ.
ಮಂಜ, ಏ ಒಳ್ಳೆ ಐಡಿಯಾ ಕಣಲ್ಲ, ಬಾ ಬಾ ಹೋಗೋಣ, ಹೋಗಿ ಅಮ್ಮಣಿ ತಗ ಮಾತಾಡೋಣ ಬಾ ಹೋಗೋಣ. ಲೋ ಲೋ ಮಂಜ, ನೋಡು ಆ ಅಮ್ಮಣಿ ಆಲೆ ಕುಕ್ಕೊಂಡು ಓದ್ಕೊಂತೈತೆ ಎಲ್ಲನ, ಬಾ ನಡಿ ಹೋಗೋಣ.
ಅವ ಅಮ್ಮಣಿತಾಗೆ ನಿಧಾನಕ್ಕೆ ಮಾತಾಡ್ಬೇಕು, ರೋಪಾಕಿರ ಅಮ್ಮಣಿ ಹೇಳ್ಕೊಡಲ್ಲ, ಸುಮ್ಕಿರು, ಏನಾರ ಪೂಸಿ ಹೊಡೆದು ಕೇಳೋಣ ಆಯ್ತಾ?
ಏನಪ್ಪಿ ಮಂಜ, ಬೆಳಗ್ಗೆ ನಮ್ಮ ತಕ್ ಬಂದಿದ್ದೀರಾ?
ಅಮ್ಮಣಿ ಪುಷ್ಪ, ಓದ್ಕೊಂತಿದೀಯಾ? ಇವತ್ತ ಪರೀಕ್ಷೆ ಅಲ್ವೇ?
ಹ್ಞೂ ಪರೀಕ್ಷೆನೆಯ, ಆದ್ರೆ ನೀವೆಲ್ಲ ಮರ್ತಿರಂಗಿದ್ದೀರಾ. ಮೊನ್ನೆ ದಿವಸ ನೀವು ಇದನ್ನ ಗಣೇಶನ್ಗೆ ದುಡ್ಡು ಕಲೆಕ್ಟ್ ಮಾಡಕ್ ಹೋಗಿದ್ರಲ್ವಾ? ನಾನು ನಮ್ಮ ಅಪ್ಪ ಬಂದು ಹೇಳ್ತಿತ್ತು, ಮಂಜ ದುಡ್ಡು ಕಲೆಕ್ಟ್ ಮಾಡ್ಕೊಂಡಿದ್ದ, ಆಮೇಕಿಂದ ಅದೇನೋ ಸಣ್ಣಗೆ ಫೆವಿಕಾಲ್ ಹಾಕೊಂಡು ಹಾಕಿದ್ರಂತ ನೀವು, ಹೌದೇ?
ಯಪ್ಪ, ಹಂಗಂತ ಯಾರಿಗೂ ಹೇಳಕ್ ಹೋಗ್ಬೇಡ ಕಣಮ್ನೆ ನೀನು. ಆಮೇಕಿಂದ ಮೇಷ್ಟ್ರಿಗೆ ಏನಾರು ಹೇಳಿದ್ರೆ ಏನಿಲ್ಲ, ಒಯ್ತಾರೆ. ಆಮೇಕಿಂದ ಏನ್ ಗೊತ್ತೆ, ನೀನು ಚೆನ್ನಾಗಿ ಓದ್ಕೊಂಡಿದ್ಯಂತೆ, ಹೌದೇ?
ಹ್ಞೂ, ನಾನು ರಾತ್ರಿ ಎಲ್ಲ ಕುತ್ಕೊಂಡು ಚೆನ್ನಾಗಿ ಓದ್ಕೊಂಡಿದ್ದೀನಿ. ಈಗಲೂ ಕುತ್ಕೊಂಡು ಓದ್ಕೊಂತಿದ್ದೀನಿ. ಯಾಕೆ?
ಏನಿಲ್ಲ, ನಾವು ಗಣೇಶನ್ ಕೂರ್ಸಕ್ ದುಡ್ಡು ಕಲೆಕ್ಟ್ ಮಾಡ್ಕೊಂಬಕ್ ಹೋಗಿದ್ವಾ, ಅದ್ರಾಗೆ ಮರ್ತೆ ಹೋಯ್ತು, ಓದಿಲ್ಲ. ಸಾಕಾತು ಬಂದ್ ಮನಿಕಂಡ್ವಾ. ಬೆಳಗ್ಗೆ ಎದ್ಮೇಲೆ ಬಂದು ಕಿರಣ ಹಂಗಂತಾನೆ, test ಐತೆ, ಪರೀಕ್ಷೆ ಐತೆ, ಏನ ಮಾಡೋದು ಅಂತಾನ. ಅದಕ್ಕೆ ಏನಿಲ್ಲ. ಆಮೇಲೆ
ಏನು ಪೀಠಿಗೆ ಹಾಕ್ಬೇಡ, ಅದೇನು ಹೇಳು ಕರೆಕ್ಟಾಗಿ.
ಏನಿಲ್ಲ ಕಣಮ್ನೆ, ಇದೊಂದ್ಸತಿ ಪರೀಕ್ಷೆಗೆ ತೋರ್ಸು. ಆಮೇಕಿಂದ ಆ ಗಣಿತ ತೋರ್ಸಮ್ಮೆ. ನಮಗೆ ಆ ಗುಣಾಕಾರ ಲೆಕ್ಕ ಅಂದ್ರೇನೆ ಆಗಲ್ಲ. ಈ ಕೂಡೋದು ಕಳೆಯೋದು ಹೆಂಗ ಮಾಡ್ತೀನಿ, ಆ ಗುಣಾಕಾರ ಲೆಕ್ಕನೇ ಬರಲ್ಲ ಯಾಕನ. ಒಂದೀಟ ತೋರ್ಸಮ್ಮಿ.
ಹೋಗಪ್ಪೆ. ಓ, ನಮ್ಮಮ್ಮ ಯಾರಿಗೂ ತೋರಿಸ್ಬೇಡ ಅಂತ ಹೇಳೈತಿ. ಆಮೇಕಿಂದ ಈ ಸತಿ ಪರೀಕ್ಷೆಗೆ ನಮ್ಮ ಮನೆಗೆ ಜಾಸ್ತಿ ಮಾರ್ಕ್ಸ್ ತೆಗೆದೆ ನಂಗೆ ಏನೋ ಕೊಡಿಸ್ತಾರಂತೆ. ನಾನು ಕ್ಲಾಸಾಗೆ ಮೇಷ್ಟ್ರು ತವ ಶಬಾಷ್ ಅನ್ಸ್ಕೋಬೇಕು. ನಾನು ಯಾರಿಗೂ ತೋರ್ಸಲ್ಲಪ್ಪ. ಅಮ್ಮನೆ ಪುಷ್ಪ, ಹಂಗ ಅನ್ಬೇಡ ಕಣಮ್ಮನೆ, ತೋರ್ಸಮ್ಮನೆ. ನಿನ್ಗೆ ಈಗ ಗಣೇಶನ್ ಕೂರಿಸ್ದಾಗ ಅದ್ರಾಗೆಲ್ಲ ಇವನ್ ಇಕ್ತಿವಲ್ಲ, ಸ್ಪರ್ಧೆ ಇಕ್ತಿವಲ್ಲ, ನೀನು ರಂಗೋಲಿ ಹಾಕ್ತೀಯ, ಹಾಡು ಹೇಳ್ತೀಯಲ್ಲ, ಅದ್ರಾಗೆಲ್ಲ ನಿಂಗೆ ಫಸ್ಟ್ ಪ್ರೈಸ್ ಕೊಡಂಗ್ ಮಾಡ್ತೀವಿ. ಹೇಳಮ್ಮನೆ, ತೋರ್ಸಮ್ಮನೆ ನೋಡೋಣ.
ಹ್ಮ್ ಹ್ಮ್ ಕಣಮ್ನೆ, ಈಗ ಗಣೇಶನಾಗೆ ಇದ್ದಾಗ ಎಲ್ಲ ನಿಂಗೆ ಫಸ್ಟ್ ಪ್ರೈಸ್ ಬರಂಗ್ ಮಾಡ್ತೀವಿ.
ಹ್ಞೂ, ನೀವೇನು ಫಸ್ಟ್ ಪ್ರೈಸ್ ಕೊಡ್ಸೋದು? ನಾನು ಎಲ್ಲದಾಗೂ ಫಸ್ಟ್ ಪ್ರೈಸೇ ನಂಗೆ ಬರೋದು. ನೀವೇನು ಕೊಡ್ಸೋದೇನು ಬೇಕಿಲ್ಲ.
ಲೋ ಕಿರಣ, ಈ ಹುಡುಗಿ ಯಾವ್ದಕ್ಕೂ ಬಗ್ಗಲ್ಲ ಅಮ್ಮತ್ತಲ್ಲ, ಏನೆಲ್ಲ ಮಾಡೋದು?
ಬೇರೆದು ಏನಾರ ಐಡಿಯಾ ಹುಡ್ಕಲ್ಲ.
ಅಮ್ಮಣೆ, ನಿಮ್ಮಮ್ಮ ಏನ್ ಮಾಡೈತೆ ತಿಂಡಿ? ಏನು ಮಾಡಿ ಕಾಮಲ್ಲ?
ನಮ್ಮಮ್ಮ ಯಾಕೆ ಕೂಲಿಗೆ ಹೋಗೈತಿ. ರಾತ್ರಿದ ಸಾರಿತ್ತು, ಅದಕ್ಕೆ ಅನ್ನ ಬಸ್ ಇಕ್ಕಿದ್ದೀನಿ, ಉಂಡು ಕ್ಲಾಸ್ಗೆ ಹೋಗು ಅಂತ ಹೇಳೈತಿ. ಆಟೆ ನೋಡು.
ಏ ಅಮ್ಮಣಿ, ದಿನ ಏನ ತಂಗಳು ಸಾರು ಅನ್ನ ಉಣ್ತಿ ಅಮ್ಮಿ. ನಮ್ಮ ಅಜ್ಜಿ ಬಿಸಿ ಬಿಸಿ ಇಡ್ಲಿ ಮಾಡೈತಿ, ಇಡ್ಲಿ ಚಟ್ನಿ ತಕೊಂಬಂದ್ ಕೊಡ್ತೀನಿ. ತಿಂದು school ಗೆ ಹೋಗು. ಅಮ್ಮಕ್ಕಿಂದ ಓದಿರೋದು ಚೆನ್ನಾಗಿ ಜ್ಞಾಪಕ ಇರ್ತೈತಿ. ಆ ತಂಗಳು ಸಾರಾಗ ಉಂಡ್ರೆ ಎಲ್ಲ ಮರ್ತೋಗ್ತೈತಿ ಹೆಂಗ?
ಹೌದೇನಪ್ಪಿ? ಹಾ, ಇಡ್ಲಿ ತಂದು ಕೊಡ್ತೇನೆ ನಂಗೆ? ಹ್ಞೂ, ತಕೊಂಬರಪ್ಪಿ. ಹಾಂ, ಟೈಮ್ ಆಯ್ತು, ತಿಂದು ಹೋಗ್ತೀನಿ, ತಕೊಂಬ.
ತಕೊಂಬಂದ್ ಕೊಡ್ತೀನಿ. ಅಮ್ಮಕ್ಕಿಂದ ಟೆಸ್ಟಾಗೆ ನಂಗೆ ನೀನು ತೋರಿಸ್ಬೇಕು ಆತ, ಹೆಂಗ?
ಹ್ಞೂ, ತೋರಿಸ್ತೀನಿ. ಜಾಸ್ತಿ ತೋರ್ಸಲ್ಲ ಅಮ್ಮಕ್ಕಿಂದ, ಕಮ್ಮಿ ಒಂಚೂರು ಚೂರು ತೋರ್ಸೋದು ಆಟೆಯ.
ಹ್ಮ್, ಸಾಕು, ಒಂಚೂರು ತೋರ್ಸು, ಏನಿಲ್ಲ. ನೀನ್ ಪೇಪರ್ ಹೆಂಗ್ ಬರ್ದಿದ್ದೆ ಹಂಗೆ ನಂಗೆ ವಾಪಸ್ ಕೊಡು, ನಾನು ಹಂಗೆ ಬರ್ದೆ ನಿಂಗೆ ವಾಪಸ್ ಕೊಡ್ತೀನಿ, ಆತಾ?
ಹ್ಞೂ ಹ್ಞೂ, ಆತು. ಪೇಪರ್ ತಾನೇ, ನಾನು ಬರ್ದಿರೋ ಪೇಪರ್ ಹಾಕಿ ಕೊಡ್ತೀನಿ ತಗ. ಆಮೇಕಿಂದ ಒಂಚೂರೇ ಚೂರು ನೋಡ್ಕೊಂಬರಿ, ಜಾಸ್ತಿ ನೋಡ್ಕೊಂಬರಿಬೇಡ.
ಹ್ಮ್ ಹ್ಮ್ ಆತು ಕಣಮ್ಮನೆ.
ಲೋ ಮಂಜ, ಜಾಸ್ತಿ ಓದಿರೋರ್ಗೆ ಬುದ್ಧಿ ಇಲ್ಲ ಅಂತಾರೆ, ಅದು ನಿಜವಾದ್ ಕಣೆ. ಹುಡ್ಗಿ ನೋಡಿರಿ.
ನೋಡಿಯಲು, ಜೋರಾಗಿ ಹೇಳ್ತಾನೆ. ಹುಡುಗಿಗಿನ್ನು ತೋರಿಸ್ಕೊಂಡು ಅದನ್ನು ತೋರಿಸ್ದಂಗ್ ಮಾಡ್ತಾನೆ. ನಡಿಯು, ಅಂತಕ್ಕೋಗಿ ಇಡ್ಲಿ ತಂದ್ಕೊಡೋಣ. ಹ್ಮ್, ಸರಿ ಕಣಮ್ಮನೆ, ಆಯ್ತು, ಹೋಗ್ತೀವಿ, ಇಡ್ಲಿ ತಕೊಂಬರ್ತೀವಿ. ನೀನ್ ಚೆನ್ನಾಗ್ ಓದ್ಕೊ, ಚೆನ್ನಾಗ್ ಓದ್ಕೊ ಕೂತ್ಕೊಂಡು.
ಹ್ಞೂ, ಊರೆಲ್ಲ ತಿರ್ಕೊಂಡ್ ಬಂದ್ರೇನಪ್ಪ? ಹ್ಞೂ, ಬಾಳೆ ಉಸಾಬ್ರಿ, ಊರು ಉಸಾಬ್ರಿ ಎಲ್ಲ ನೋಡ್ಕೊಂಡು ದುಡ್ಡಿಸ್ಕೊಂಡು ಬಂದಂಗ ಆತೇನೋ.
ಯಾ, ಇಲ್ ಕಣಜ್ಜಿ, ಅಲ್ಲಿ ಹೊರ್ಗಡೆಗೆ ಹೋಯ್ದ್ವಾ, ಹೊರ್ಗಡೆಗೆ ಹೋಗಿ ಅಲ್ಲಿ ಹೋಗಿ ಹಂಗೆ ಓಡಾಡ್ಕೊಂಡು ಹೊಲ್ತವ ಬಂದಿದ್ದು ತಡವಾತು. ಆಗೈತೆ, ತಿಂಡಿ ಕೊಡು ಮತ್ತೆ, ತಿಂದು ಸ್ಕೂಲ್ಗೆ ಹೋಗ್ತೀವಿ, ಟೈಮ್ ಆಗೈತೆ.
ಹ್ಞೂ, ತಕೊಳ್ರಿ ಇಡ್ಲಿ, ಇಬ್ರು ತಿನ್ರಿ. ಕಿರಣ, ನಿಮ್ಮಮ್ಮ ಏನು ತಿಂಡಿ ಮಾಡಿರ್ಲಿಲ್ವೇನಲ್ಲ ಮನೆಗೆ? ಯಾಕೆ ಗೊತ್ತಿಲ್ಲ ಕಣಜ್ಜಿ, ನಾನು ಬೆಳಗ್ಗೆ ಎದ್ದು ಬಂದ ಮಂದಿನ ಜೊತೆಗೆ ಹೋಗಿ ಬಂದ, ಇಲ್ಲಿಗೆ ಬಂದು ಮಂತಕ್ಕೆ ಹೋಗಿಲ್ಲ ನಾನು ಇನ್ನನ. ಹ್ಞೂ, ಹೋಗಿದ್ದು ಒಳ್ಳೇದಾಯ್ತು. ತಿನ್ನು ಇಲ್ಲಾನೆ ಅವನ ಜೊತೆ ಕುಕ್ಕೊಂಡು. ಹ್ಞೂ, ತಿಂದು ಇಬ್ರು ಸ್ಕೂಲ್ಗೆ ಹೋಗ್ರಿ. ನಿಮ್ಮಮ್ಮ ಯಾಕೆ ಮಾಡಿಕಿರ್ತಾಳ ಏನೋ. ಹ್ಞೂ, ತಿಂದು ಹೋಗಿ ಸ್ಕೂಲ್ಗೆ.
ಹ್ಮ್, ಬಾರಲ್ಲ ಕಿರಣ, ತಿನ್ನೋಣ, ಹೋಗೋಣ.
ಲೋ ಮಂಜ, ಆ ಹುಡುಗಿ ಇಡ್ಲಿ ತಕೊಂಡು ಹೋಗ್ಬೇಕಲ್ಲ, ಏನ್ ಮಾಡ್ತೀಯೋ?
ಏ, ನಾನು ಅಂದ್ರಾಗ ಒಂದ್ ಇಡ್ಲಿ, ನಿಂದ್ರಾಗ ಒಂದ್ ಇಡ್ಲಿ ತಕ್ಕೊಂಡು ಇಕ್ಕೊಂಡು ಹೋಗೋಣ, ತಡಿಯಲ್ಲ.
ಏನ್ರ ಅದು ಗುಸ್ಗುಸ ಪಿಸ್ಕುಸ ತಿಂದು ಹೋಗ್ರ, ಟೈಮ್ ಆಗಿಲ್ವೇನ ಇನ್ನನ? ಬೆಲ್ಲೋಡ ತಕ ಇಲ್ಲೇ ಇರ್ತಾರೆ ಮಂತಾಗಿ.
ಹ್ಞೂ, ತಿಂತೀವಿ ಕಣಜ್ಜಿ. ಅಜ್ಜಿ, ಬೋಳ್ಸನಕದ ಕಣಜ್ಜಿ ಇಡ್ಲಿ ಚಟ್ನಿ ಕೂರು ಚೆನ್ನಾಗ್ ಮಾಡಿದ್ಯಾ.
ನೀನು ಇಡ್ಲಿ ತಣ್ಣಗೆ ಮಾಡ್ಕೊಂಬರಪ್ಪ ಅಂತಂದ್ರೆ ಇಲ್ಲೇ ಹಿಂಗಾಡ್ತೀಯಪ್ಪ ಅತ್ತ. ನೀನು ಮಾಡ್ಕೊಂಬರೋದನ್ನೇ ಬಿಟ್ಟೆ ಅತ್ತ. ನೋಡು, ಎಲ್ಲ ಈ ಜನ ಎಲ್ಲ ಹೆಂಗಸ್ರು ಪಂಗಸ್ರು ಎಲ್ಲ ಇಲ್ಲಿಗೆ ಬಂದು ಇಡ್ಲಿ ತಕೊಂಡು ಹೋಗ್ತಾರತ್ತ. ಏನ್ ಮಾಡೋಣ, ನೀನು ಹೇಳಿದ ಮಾತೆ ಕೇಳಲ್ಲತ್ತ.
ಅಜ್ಜಿ, ಇದು ಗಣೇಶಂದೆಲ್ಲ ಮುಗಿಲಿ ತಡಿ, ಮಾಡ್ಕೊಂಡ್ ಬರ್ತೀನಿ, ನಾನು ಹೋಗ್ತೀನಿ ಅವಾಗ.
ಹ್ಞೂ, ಒಯ್ದಂತೆ, ತಿಂದು ಹೇಳಿ ಸರ್ ಸರ್. ಲೋ ಮಂಜ, ನಡಿಲ ಹೋಗೋಣ, ಅಮ್ಮನಿಗೆ ಕೊಡೋಣ. ಅಮ್ಮ ನೀನು school ತಕ ಹೋದ್ರೆ ಆಮೇಲೆ ನಮಗೆ ಸಿಕ್ಕಲ್ಲ ಹುಡುಗಿ.
ಹ್ಮ್ ಹ್ಮ್, ಸರಿ, ಹೋಗೋಣ. ಹ್ಮ್, ಅಜ್ಜಿ, ಸಾಕು, ನಾವಿನ್ನು ಹೋಗ್ತೀವಿ ಸ್ಕೂಲ್ಗೆ. ಆಯ್ತು, ಬರ್ತೀವಿ.
ಹ್ಞೂ, ಹೋಗ್ರಿ, ನೀರು ಕುಡ್ದೋಗ್ರಿ, ತಿಂದು ಹಂಗೆ ಹೋಗ್ತೀರಲ್ಲ.
ಹ್ಮ್ ಹ್ಮ್, ಸರಿ.
ಲೋ ಮಂಜ, ಆ ಹುಡುಗಿ ಇನ್ನೂ ಹೆಂಗೋ ಈ ಸ್ಕೂಲ್ಗೆ ಹೋಗಿಲ್ಲ, ಕೊಡ್ ನಡಿ ಇಡ್ಲಿ, ಕೊಡ್ ನಡಿ ನಡಿ.
ಹ್ಮ್ ಹ್ಮ್, ಬಾ ಹೋಗೋಣ. ಅಮ್ಮಣಿ, ಪುಷ್ಪ, ತಗೊಳಮ್ಮಣಿ ಇಡ್ಲಿನ, ತಿನ್ನು.
ಅಯ್ಯಪ್ಪಿ, ಇಷ್ಟು ಬೇಗ ತಂದೆ? ಹ್ಞೂ, ನಾನು ನಿನ್ನ ತತ್ಯ ಅಂತನ ಇಲ್ಲೇ ಕುತ್ಕೊಂಡಿದ್ದೆ, ಇನ್ನೂ ಸ್ಕೂಲ್ಗೆ ಹೋಗಿರ್ಲಿಲ್ಲ.
ಹ್ಮ್, ತಕ ತಿನ್ನು, ಬಿಸಿ ಬಿಸಿ ಚೆನ್ನಾಗೈತೆ.
ಅಮ್ಮಣಿ, ತಕ ಇಲ್ಲಿ ಬೊಕ್ಕ, ತಿನ್ನು ನೀನು.
ಹ್ಮ್, ಅಪ್ಪಿ, ಚೆನ್ನಾಗೈದಾವ ಇಡ್ಲಿ. ಆಮೇಕಿಂದ ನಿಮ್ಮಜ್ಜಿ ಬೋಂಡ ಹಾಕಿರ್ಲಿಲ್ಲ ಅಪ್ಪಿ? ಮೆಣಸಿಕಾಯಿ ಬೋಂಡನೋ ವಡೆನೋ ಕಡಲೆಬೇಳೆ ವಡೆನೋ ಯಾತೋ ಹಾಕಿರ್ಲಿಲ್ವೇ?
ಈ ಹುಡುಗಿಗೆ ಇಡ್ಲಿ ತಂದು ಕೊಟ್ಟಿರೋದು ಹೆಚ್ಚು ಹೆಚ್ಚು, ಇನ್ನ ಮೆಣಸಿಕಾಯಿ ಬೋಂಡ ವಡೆ ತಂದು ಕೊಡ್ಬೇಕಂತೆ. ತಂದು ಕೊಡ್ತೀನಿ ತಂದು ಕೊಡ್ತೀನಿ, ಮುಗಿಲಿ ಪರೀಕ್ಷೆ ಮುಗಿಲಿ. ಯಾಕಪ್ಪಿ ಮಂಜ ಆ ಕಡೆ ತಿರ್ಕೊಂಡು ಮಾತಾಡ್ತೀಯಾ? ಯಾಕೆ ಇಲ್ಲ ಕಣಮ್ಮೆ, ಇವತ್ತ ಹಾಕಿರ್ಲಿಲ್ಲ ನಮ್ಮ ಅಜ್ಜಿ, ಲೇಟ್ ಆಯ್ತಾ, ಅದಕ್ಕೆ ಹಾಕಿರ್ಲಿಲ್ಲ. ನಾಳೆಗೆ ಯಾವತ್ತನ ಹಾಕಿರಿ ತಂದ್ಕೊಂಡ್ ಕೊಡ್ತೀನಿ. ತಿನ್ನು ತಿನ್ನು ಬೇಗ.
ಹ್ಮ್ ನಮ್ ನಮ್ ಚೆನ್ನಾಗೈತೆ ಕಣಪ್ಪ ಇಡ್ಲಿ.
ನಡಿ ಹೋಗೋಣ school ಗೆ, ಟೈಮ್ ಆಗೈತಿ. ನೀವು ತಿಂದು ಬಂದ್ರೆ ಹಂಗೆ?
ಹ್ಞೂ, ನಾವು ತಿಂದು ನಿಂಗೂ ತಕೊಂಬಂದಿದ್ದೀವಿ. ಹೋಗೋಣ ನಡಿ, ಹೋಗೋಣ school ಗೆ.
ಲೋ ಮಂಜ, exam ಇಟ್ಕೊಂಡು ಈಟಕ್ಕೆ ನಾವು ಬರೋದು ನೀನು ಬರ್ಬೇಕಲ್ವೇನ್ರ ಬೇಗ? ಹ್ಞೂ, ಕೂಕಳ್ರಿ ಕೂಕಳ್ರಿ ಬೇಗ ಬೇಗ.
ಹ್ಞೂ ಸರ್, ಹ್ಞೂ ಸರ್. ಅದೇನು ಅಂದ್ರೆ ಕುತ್ಕೊಂಡು ನಾವು ಓದ್ಕೊಂತಿದ್ವಿ, ಟೈಮ್ ಆಗಿದ್ದೆ ಗೊತ್ತಾಗ್ಲಿಲ್ಲ ಅದಕ್ಕೆ.
ಹಾಂ, ಮಂಜುಂದು ಅಣ್ಣ ಕುತ್ಕೊಂಡು ಓದ್ತಾರೆ ಅಲ್ಲ.
ಮಣಿ ಪುಷ್ಪ ಬರಮ್ಮಿ, ನಮ್ಮ ಹಿಂದೆನೆ ಕುಕ್ಕ ಬಾ, ಪೇಪರ್ ಕೊಡಿವಂತೆ.
ಹ್ಞೂ ನಡಿಯಪ್ಪ ಮಂಜ, ಕುಕ್ಕಂತೀನಿ, ನೀವು ಕುಕ್ಕಳ್ರಿ ಮುಂದೆ. ಹ್ಞೂ ಬಾರು ಮಂಜ, ಕುಕ್ಕಮ್ಮನ ಅವಣ್ಣಿ ಅಮ್ಮಣ್ಣಿ ನಮ್ಮ ನೀನು ಕುಕ್ಕಂಬ್ಲಿ. ಲೋ ಮಂಜ, ಹತ್ ನೋಡಲ್ಲ ಹುಡುಗಿನ ಹಾಸ್ ತುರ್ಕೋಗಿ ಏನ್ ಕುಕ್ಕಂಡಿದ್ದ, ನಮ್ಮ ಹಿಂದ್ ಕುಕ್ಕ ಅಂದ್ರೆ.
ಕುಕ್ಕಣಲ್ಲ, ತಡಿ ತಡಿ ಕೂಗ್ತೀನಿ. ಅಮಣಿ ಪುಷ್ಪ,
ಅಂದ್ರೆ ಒಟ್ಟು ಹಿಂದಕ್ಕೆ ತಿರುಗಿ ಕೂಗು.
ಅಮಣಿ ಪುಷ್ಪ ಪುಷ್ಪ, ನೋಡು ಆ ಹುಡುಗಿ ನೋಡ್ ಕೂಗಿರು ತಿರ್ಗೆ ನೋಡಲ್ಲ ಅಂತೈತೆ.
ಮಂಜು, ಏನದು ತಿರ್ಗೋ ಮುಂದೆ.
ಹ್ಞೂ ಸರ್, ಹ್ಞೂ ಸರ್.
ಎಲ್ಲರೂ ಈಗ ನೀವು ರೊಟ್ಟಿ ತಂದಿದ್ದೀರಾ, ಪ್ಲೇವುಡ್ ತಂದಿದ್ದೀರಾ exam ಬರೆಯೋದಕ್ಕೆ?
ಹ್ಞೂ ಸರ್.
ಹ್ಞೂ ಸರ್.
ಹ್ಞೂ ತಗೊಳ್ರಿ, ಎಲ್ಲರಿಗೂ ಹಾಳೆ ಕೊಡ್ತೀನಿ. ಎಲ್ಲರೂ ಹೆಸ್ರು ಬರೆದು ಹೇಳ್ತೀನಿ ಏನೇನು ಬರಿಬೇಕು ಅಂತಾನೆ ಬರೀರಿ. ಹಾಂ, ಎಲ್ಲರೂ ಪೇಪರ್ ಮೇಲೆ ಹೆಸ್ರು ಬರೆದ್ರ? ಈಗ ಹೇಳ್ತೀನಿ ಕೇಳಿ. ಫಸ್ಟು ನಾನು ಬೋರ್ಡ್ ಮೇಲೆ ಬರೆದಿರೋಂಥ ಕೂಡ ಲೆಕ್ಕ ಮಾಡಬೇಕು, ಅಂದರೆ ಸಂಕಲನ ಮಾಡಬೇಕು, ಆಯಿತಾ? ಆಮೇಲೆ ನೆಕ್ಸ್ಟು ಕೆಳಗಡೆ ಅಲ್ಲಿ ವ್ಯವಕಲನ ಅಂದರೆ ಕಳೆಯೋ ಲೆಕ್ಕ ಕೊಟ್ಟಿದ್ದೀನಿ, ಕಳೆಯೋ ಲೆಕ್ಕ ಮಾಡಬೇಕು. ಅದಾದಮೇಲೆ ಗುಣಾಕಾರದ ಲೆಕ್ಕ ಕೊಟ್ಟಿದ್ದೀನಿ, ಗುಣಾಕಾರ ಲೆಕ್ಕ ಮಾಡಬೇಕು. ಅದಾದಮೇಲೆ 12ರಿಂದ 20ರ ತನಕ ಮೊಗ್ಗಿ ಬರಿಬೇಕು. ಇಷ್ಟೇ, ಬರೀರಿ ಜಲ್ದಿ ಜಲ್ದಿ.
ಲೋ ಕಿರಣ, ಏನು ಮಾಡೋದು ಈಗ? ಅಮ್ಮಣಿ ಆ ದೂರದಾಗ ಹೋಗ್ಬೇಕಂತಲ್ಲ. ಇಡ್ಲಿ ಕೊಟ್ಟಿದ್ದು ಏನು ಪ್ರಯೋಜನಕ್ಕೆ ಬರ್ಲಿಲ್ವಲ್ಲ, ಏನು ಮಾಡೋದು, ಏನು ಜ್ಞಾಪಕ ಬರ್ತಿಲ್ಲ. ಇದ್ಯಾತ ಗುಣಕಾರ ಲೆಕ್ಕ ಅಂತೆ, ಸಂಕಲನ ಲೆಕ್ಕ ಅಂತೆ, ಏನು ಮಾಡೋದು?
ಕಣು ಮಂಜ, ನಂಗೂ ಹಂಗೆ ಆಗ್ತೈತಿ, ಏನು ಬರ್ತಿಲ್ಲ ನಂಗೆ, ಏನ ಮಾಡೋದೀಗ?
ಏಯ್, ಏನ್ರ ಅದು ಪರೀಕ್ಷೆ ಬರೆಯುವಾಗ ಮಾತು ನಿಮ್ಮದು? ಬರೀರ ಬೇಗ ಬೇಗ.
ಏನ್ ಬರೆಯೋದು, ಏನಾರ ಜ್ಞಾಪಕ ಬಂದ್ರಲ್ವ ಬರೆಯೋದು.
ಆ ಹುಡುಗಿ ಆಚೆಗೆ ಬರಲಿ, ಐತೆ ಐತೆ. ಹಾಂ, ಇಡ್ಲಿ ತಿಂದು ನಮಗೆ ಪರೀಕ್ಷೆ ತೋರ್ಸಂಗೆ ಆಗೈತೆ ಹುಡುಗಿ. ಬರಲಿ.
ಆ ಹುಡ್ಗಿದ್ ಬಿಡೋ, ಈಗ ಪರೀಕ್ಷೆನ ಬರಿದಂಗ ಹೋಗಿ ಫೇಲ್ ಆದ್ರೆ ಏನೋ ಮಾಡೋದು? ಸರ್, ನಂದು ಬರ್ದಾಯ್ತು, ತಗೊಳ್ಳಿ ಸರ್ ಪೇಪರ್.
ಓ ಪುಷ್ಪ, ಇಷ್ಟು ಬೇಗ ಬರ್ದೇನಮ್ಮ? ಹಾಂ, ಒಳ್ಳೇದು ಒಳ್ಳೇದು, ಒಳ್ಳೆ ಹುಡುಗಿ, ಹಿಂಗೆ ಚೆನ್ನಾಗಿ ಓದಮ್ಮ.
ಆಯ್ತು ಸರ್.
ಏ ಅಮ್ಮಣಿ, ಪುಷ್ಪ, ಪುಷ್ಪ.
ಯಾಕೋ ಕಿರಣ? ರಮಣಿ, ಪುಷ್ಪ, ನೀನೇನು ಹೇಳಿದ್ದು? ನಂಗೆ ಇಡ್ಲಿ ತಂದ್ಕೊಂಡ್ ಕೊಡು, ನಾನು ನಿಂಗೆ ಪರೀಕ್ಷೆ ತೋರಿಸ್ತೀನಿ ಅಂತ ಅಲ್ವೇ ಹೇಳಿದ್ದು? ಹ್ಞೂ, ಯಾಕಮ್ಮಣಿ ತೋರಿಸ್ಲಿಲ್ಲ?
ಹ್ಞೂ, ತೋರಿಸ್ತಾರೆ ತೋರಿಸ್ತಾರೆ. ನೀನು ಅಲ್ಲಿ ಇಡ್ಲಿ ತಂದ್ಕೊಂಡು ಕೊಟ್ಟಿದ್ಯಾ ಅಂತನ ನಾನು ರಾತ್ರಿ ಎಲ್ಲವ ಕಷ್ಟಪಟ್ಟು ಓದಿದ್ದೀನಿ. ಹ್ಞೂ, ನಿಂಗೆ ತೋರಿಸ್ತಾರೆ. ಓ, ಹೋಗು ಹೋಗು.
ಮತ್ತೆ ಯಾಕೆ ಇಡ್ಲಿ ತರ್ಸ್ಕೋಬೇಕಾಯ್ತು?
ನಾನೇನು ತಂದ್ಕೊಂಡು ಕೊಡು ಅಂತ ಕೇಳಿದ್ನೆ? ನೀನಲ್ವ ತಂದ್ಕೊಂಡು ಕೊಟ್ಟಿದ್ದು, ತೋರಿಸು ಅಂತನ.
ಹ್ಞೂ, ತಿಂದ ಮೇಲೆ ತೋರಿಸ್ಬೇಕಾಗಿತ್ತು ತಾನೇ ನೀನು?
ಹ್ಞೂ, ನಾನು ಕಷ್ಟಪಟ್ಟು ಓದಿರೋದು. ನೀನೇನು ಇಡ್ಲಿ ಕಟ್ಲ ಕಷ್ಟಪಟ್ಟು ಮಾಡಿರ್ಲಿಲ್ಲ. ನಿಮ್ಮ ಅಜ್ಜಿ ಮಾಡ್ಕೊಟ್ಟಿದ್ದು, ತಂದ್ಕೊಂಡು ಕೊಟ್ಟಿದ್ದೆ ಅಷ್ಟೇ. ಹೋಗು, ನಿಮ್ಮ ಅಜ್ಜಿಗೆ ಬೇಕಾದ್ರೆ ಪರೀಕ್ಷೆ ಬರೀಲಿ, ಅವಾಗ ಬೇಕಾದ್ರೆ ತೋರಿಸ್ತೀನಿ.